23 ವರ್ಷದ ಯುವಕನೋರ್ವ ಪರಿಸರ ಉಳಿಸಿ ಎಂಬ ಸಂದೇಶದೊಂದಿಗೆ ಉಡುಪಿಯಿಂದ ಲಡಾಖ್ವರೆಗೆ 3300 ಕಿಲೋಮೀಟರ್ ಯಾತ್ರೆಯನ್ನು ಸತತ 11 ತಿಂಗಳು ಸೈಕಲ್ನಲ್ಲಿ ಪ್ರಯಾಣಿಸಿ ಸಾಧನೆ ಮಾಡಿ ಹುಟ್ಟೂರಿಗೆ ಮರಳಿದ್ದಾರೆ. ಕುಂದಾಪುರ ತಾಲೂಕು ಕಮಲಶಿಲೆ ಹಳ್ಳಿಹೊಳೆ ಸಮೀಪದ ಪಾರ್ವತಿ ಮತ್ತು ಶೇಷುಬೋವಿ ದಂಪತಿಯ ಪುತ್ರನಾದ DineshBovi ಅವರೇ ಈ ಸಾಧನೆ ಮಾಡಿದ ಯುವಕ. ಈತ ಕಲ್ಯಾಣಪುರ ಮಿಲಾಗ್ರಿಸ್ ಕಾಲೇಜಿನ ಹಳೆ ವಿದ್ಯಾರ್ಥಿಯಾಗಿದ್ದಾರೆ. ಅಪ್ರತಿಮ ಸಾಧನೆ ಮಾಡಿ ಊರಿಗೆ ಮರಳಿದ ದಿನೇಶ್ ಅವರಿಗೆ ಶನಿವಾರ ಕಾಲೇಜಿನ ವತಿಯಿಂದ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಈ ವೇಳೆ ಮಲ್ಪೆ ಪೊಲೀಸ್ ಠಾಣೆಯ ಪಿಎಸ್ಐ ಅನಿಲ್ ಕುಮಾರ್, ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಜಯರಾಮ ಶೆಟ್ಟಿಗಾರ್, ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳಾದ ಆಲನ್ ಲೂವಿಸ್, ಶೇಖರ ಗುಜ್ಜರಬೆಟ್ಟು, ಶಾಲೆಟ್ ಮತಾಯಸ್, ಶಿಕ್ಷಕ ರಕ್ಷಕ ಸಂಘದ ಗಣೇಶ್ ಮೇಸ್ತಾ ಹಾಗೂ ಇತರರು ಉಪಸ್ಥಿತರಿದ್ದರು. 2024ರ ಅಕ್ಟೋಬರ್ 15ರಂದು ಉಡುಪಿಯಿಂದ ಸೈಕಲ್ ಮೂಲಕ ಲಡಾಖ್ಗೆ ಪ್ರಯಾಣ ಬೆಳೆಸಿದ್ದು, 2025ರ ಸೆಪ್ಟೆಂಬರ್ 15ರಂದು Ladakh ತಲುಪುವುದರ ಜೊತೆಗೆ ಸತತ 330 ದಿನಗಳ ಸೈಕಲ್ ಯಾತ್ರೆಯನ್ನು ಸಂಪೂರ್ಣಗೊಳಿಸಿದ್ದಾರೆ. ಸೈಕಲ್ ಮೂಲಕವೇ ಅವರು 8 ರಾಜ್ಯಗಳಿಗೆ ಭೇಟಿ ನೀಡಿದ್ದಾರೆ. ಕರ್ನಾಟಕದಿಂದ ಆರಂಭಗೊಂಡು ಗೋವಾ, ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ಪಂಜಾಬ್, ಹರಿಯಾಣ ಮೂಲಕವಾಗಿ ಜಮ್ಮು ಕಾಶ್ಮೀರ ತಲುಪಿದ್ದಾರೆ. 11 ತಿಂಗಳಿಗಿಂತ ಬೇಗ ತಲುಪಬಹುದಾಗಿದ್ದರೂ ಕಾಶ್ಮೀರದ ತಾಂಗ್ ಗ್ರಾಮದ ರಸ್ತೆ ವರ್ಷದಲ್ಲಿ 6 ತಿಂಗಳು ಮಾತ್ರ ತೆರೆದಿತ್ತು. ಅದಕ್ಕಾಗಿ 1 ತಿಂಗಳು ಮುಂಬೈಯಲ್ಲಿ ವಿಶ್ರಾಂತಿ ಮಾಡಿದ್ದಾರೆ. 3 ತಿಂಗಳು ಗುಜರಾತಿನಲ್ಲಿ ತಂಗಿದ್ದರು. ಲಡಾಖ್ನ ಚಾಂಗ್ ಭಾರತದ ಗಡಿಗ್ರಾಮವಾಗಿದ್ದರೂ ಅದರ ಆಚೆ ಪಾಕಿಸ್ತಾನದ ಭೂಪ್ರದೇಶ ಕಾಣಿಸುತ್ತದೆ. 11 ತಿಂಗಳ ಸೈಕಲ್ ಪ್ರಯಾಣದಲ್ಲಿ ಆಹಾರಕ್ಕೆ ಹೆಚ್ಚಿನ ಖರ್ಚಾಗಿದ್ದು, ಪ್ರಯಾಣದ ಸಂಪೂರ್ಣ ವೆಚ್ಚ ಸುಮಾರು 1.5 ಲಕ್ಷ ರೂಪಾಯಿ ನಷ್ಟ ಆಗಿದ್ದು, ಕಲ್ಯಾಣಪುರ ಮಿಲಾಗ್ರಿಸ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವಿನ್ಸೆಂಟ್ ಆಲ್ವಾ ಅವರು ದಾನಿಗಳ ಹಾಗೂ ಹಳೆ ವಿದ್ಯಾರ್ಥಿಗಳ ಸಹಕಾರದಿಂದ ಭರಿಸಿದ್ದಾರೆ. ಸ್ವತಃ ಸೈಕಲಿಸ್ಟ್ ಆಗಿರುವ ವಿನ್ಸೆಂಟ್ ಆಳ್ವಾ ಅವರು ಸೈಕಲ್ ಸಹ ಕೊಡುಗೆಯಾಗಿ ನೀಡಿ ತನ್ನ ವಿದ್ಯಾರ್ಥಿಗೆ ಪ್ರೋತ್ಸಾಹಿಸಿದ್ದಾರೆ. ದಿನೇಶ್ ಅವರು ಸೈಕಲ್ ಪ್ರಯಾಣದ ವೇಳೆ ಕರ್ನಾಟಕದಿಂದ ಗೋವಾ ಗಡಿಭಾಗದಲ್ಲಿ ತಂಗಿದ್ದಾಗ ಬೀದಿ ಬದಿಯಲ್ಲಿದ್ದ ಹೆಣ್ಣು ನಾಯಿ ಮರಿಯೊಂದು ಇವರಿಗೆ ಸಿಕ್ಕಿದ್ದು, ಅದಕ್ಕೆ ಆಹಾರ ನೀಡಿದ್ದು, ಬಳಿಕ ಅದನ್ನು ಜೊತೆಯಲ್ಲಿಯೇ ಕರೆದುಕೊಂಡು ಲಡಾಖ್ಗೆ ಸೈಕಲ್ನಲ್ಲಿಯೇ ಪ್ರಯಾಣ ಬೆಳೆಸಿದೆ. ದಿನೇಶ್ ಜೊತೆಗೆ ನಾಯಿ ಕೂಡ 326 ದಿನಗಳ ಕಾಲ ಸಂಚಾರ ಮುಗಿಸಿದೆ. ಅಲ್ಲಿಂದ ಆ ನಾಯಿಯೊಂದಿಗೆ ಅವರು ಊರಿಗೆ ವಾಪಸ್ಸಾಗಿದ್ದು ಮನೆಗೆ ಕೊಂಡೊಯ್ದಿದ್ದಾರೆ. ತಮ್ಮ ಸೈಕಲ್ ಯಾತ್ರೆಯ ಕುರಿತು ದಿನೇಶ್ ಹೇಳಿದ್ದು ಹೀಗೆ: ರಸ್ತೆಯಲ್ಲಿ ಸಿಕ್ಕವರಿಗೆ ಪರಿಸರ ಉಳಿಸಿ ಅನ್ನುವ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ಈ ಯಾತ್ರೆಯನ್ನು ಕೈಗೊಂಡಿದ್ದೆ. ಮೊದಲು ನನ್ನ ಹೆತ್ತವರು ಬೇಡ ಎಂದರು, ಬಳಿಕ ಸಂಪೂರ್ಣ ಪ್ರೋತ್ಸಾಹ ನೀಡಿದ್ದಾರೆ ಎಂದು ಹೇಳಿದ್ದಾರೆ.
ಟೋಟಲ್ 9 ಸ್ಟೇಟ್ ಕವರ್ ಮಾಡಿದ್ದೇನೆ. ಗೋವಾ, ಗುಜರಾತ್, ರಾಜಸ್ಥಾನ ಹಾಗೆ ಲಡಾಖ್ವರೆಗೆ ಹೋಗಿದ್ದೇನೆ. ನಾನು night almost petrol pump, dhaba, bus stand ಎಲ್ಲ ಆಗ್ತದಲ್ಲಿ. ನಾನು ಇದುವರೆಗೆ ಒಂದೇ ಸಲ ರೂಮ್ ಬುಕ್ ಮಾಡಿದ್ದು ಗೋವಾದಲ್ಲಿ, ಒಂದೇ ಸಲ. ನಾನು ಟೋಟಲ್ 330 days travel ಮಾಡಿದೆ. ಅದರಲ್ಲಿ ಒಂದೇ ಟೈಮ್ ನಾನು ರೂಮ್ ಬುಕ್ ಮಾಡಿದ್ದೆ. ಮತ್ತೆಲ್ಲ ನಾನು ಔಟ್ಸೈಡಲ್ಲೇ ಸ್ಟೇ ಆಗ್ತಿದ್ದೆ. ಮನೆಯವ್ರ ಸಪೋರ್ಟು ಸ್ಟಾರ್ಟಿಂಗಲ್ಲಿ ಎಲ್ಲರ ಮನೆ ಹಾಗೆ ನಮ್ಮದು ಇತ್ತು. ಅಂದರೆ ನಾನು ಧರ್ಮಸ್ಥಳಕ್ಕೆ ಹೋದಾಗ ಸ್ಟಾರ್ಟಿಂಗಲ್ಲಿ ಸಪೋರ್ಟ್ ಮಾಡಲಿಲ್ಲ, ಅಂದರೆ ಯಾಕೆ ಹೋಗ್ತಾ ಇದರಿಂದ ಏನು ಬೆನಿಫಿಟ್ ಹಾಗೆ ಅಂತ. ಮತ್ತೆ ಮನೆಯವ್ರಿಗೆ ಗೊತ್ತಾಯ್ತು ಇದರಿಂದ ಏನು ಬೆನಿಫಿಟ್ ಇಲ್ದಿದ್ರೆ ಇಲ್ದಿದ್ರೂ ಪರವಾಗಿಲ್ಲ, ಬಟ್ ನನ್ನ ಮಗ ಬ್ಯಾಡ್ ಅಂತೂ ಮಾಡ್ತಿಲ್ಲಲ್ಲ. ಹಾಗಾಗಿ ಅಂಟಿಲ್ ಇವತ್ತರೆಗೂ ನಾನು ಏನೇ ಸಪೋರ್ಟ್ ಏನೇ ಮಾಡಿದರೂ ಮನೆಯವ್ರ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಮಾಡ್ತಿದ್ದಾರೆ. ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಕ್ವಶನ್ ಮಾಡ್ತಾರೆ ಏನೇ ಮಾಡೋದಿದ್ರು, ಬಟ್ ಸಪೋರ್ಟ್ ಮಾಡೇ ಮಾಡ್ತಾರೆ.
ಈ ಸಾಧನೆಯ ಬಗ್ಗೆ ಕುರಿತು ಮಾತನಾಡಿದ ಮಿಲಾಗ್ರಿಸ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವಿನ್ಸೆಂಟ್ ಆಳ್ವಾ ಅವರು, ನಮ್ಮ ಕಾಲೇಜಿನ ನನ್ನ ವಿದ್ಯಾರ್ಥಿ ಇಂದು ಈ ಸಾಧನೆ ಮಾಡಿರುವುದು ಅತೀವ ಖುಷಿ ತಂದಿದೆ. ಸತತ 11 ತಿಂಗಳುಗಳ ತನ್ನ ಸೈಕಲ್ ಯಾತ್ರೆಯನ್ನು ಯಶಸ್ವಿಯಾಗಿ ಮುಗಿಸಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ಇಂತಹ ವಿದ್ಯಾರ್ಥಿಗಳಿಗೆ ಎಲ್ಲಾ ರೀತಿಯ ಪ್ರೋತ್ಸಾಹ ನೀಡುತ್ತೇವೆ. ಇಂತಹ ಸಾಧನೆ ಮಾಡುವ ಯಾವುದೇ ವಿದ್ಯಾರ್ಥಿಗಳಿದ್ದಲ್ಲಿ ಅವರಿಗೆ ಸಂಪೂರ್ಣ ಸಹಕಾರ ನೀಡಲು ಸಿದ್ಧರಿದ್ದೇವೆ ಎಂದು ಹೇಳಿದ್ದಾರೆ.
ನನಗೆ ಇವತ್ತು ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ, ನನ್ನ ವಿದ್ಯಾರ್ಥಿ, ಈ ಕಾಲೇಜಿನ ಹಳೆ ವಿದ್ಯಾರ್ಥಿ, 2023ನೇ ಇಸವಿಯಲ್ಲಿ ಅವನು ತನ್ನ BA ಪದವಿಯನ್ನು ಮುಗಿಸಿದ ವಿದ್ಯಾರ್ಥಿ ಶ್ರೀ ದಿನೇಶ್ ಅವರು ಇವತ್ತು ಅವರ 3600 ಕಿಲೋಮೀಟರ್ ನಮ್ಮ ಮಿಲಾಗ್ರಿಸ್ ಕಾಲೇಜಿನಿಂದ ಕಳೆದ ಅಕ್ಟೋಬರ್ 15ರಂದು ಆರಂಭ ಮಾಡಿ ಇತ್ತೀಚೆಗೆ ಸೆಪ್ಟೆಂಬರ್ 15ರಂದು ಆ ಪಯಣವನ್ನು ಮುಗಿಸಿ 11 ತಿಂಗಳ ಕಾಲ ತನ್ನ ಸೈಕಲ್ ಪಯಣವನ್ನು ಮುಗಿಸಿ ಇವತ್ತು ಅವನ ಕಾಲೇಜಿಗೆ ವಾಪಸ್ ಬಂದಿದ್ದಾನೆ. ಭಾಳ ಖುಷಿ ಆಗ್ತಾ ಇದೆ. ನಾವು ದಿನೇಶನ ಆ ಸಾಧನೆಯನ್ನು ಮೆಚ್ಚುತ್ತಾ ಇದ್ದೇವೆ, ಅವನಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಕಾಲೇಜಿನಿಂದ ಇಂತಹ ವಿದ್ಯಾರ್ಥಿಗಳಿಗೆ ನಾವು ತುಂಬ ಸಹಕಾರವನ್ನು ನೀಡ್ತಾ ಇದ್ದೇವೆ. ದಿನೇಶ್ ನನ್ನ ಹತ್ರ ಬಂದ, ನನಗೆ ಏನಾದರೂ ಸಾಧನೆ ಮಾಡಬೇಕು ಸರ್, ಸೈಕ್ಲಿಂಗ್ ಮಾಡಬೇಕು ಅಂತ ಹೇಳಿದ. ಒಮ್ಮೆ ಅವನಿಗೆ ನಡಿಗೆಯಲ್ಲಿ ಇಲ್ಲಿ ನಮ್ಮ ಕಾಲೇಜಿಂದ ಧರ್ಮಸ್ಥಳಕ್ಕೆ ಕಳಿಸಿದೆವು. ಇನ್ನೊಮ್ಮೆ ಕನ್ಯಾಕುಮಾರಿ ಸರಿ ಸುಮಾರು 1200 ಕಿಲೋಮೀಟರ್ ಪ್ರಯಾಣವನ್ನು ಮಾಡಿ ಸೈಕಲ್ನಲ್ಲಿ 21 ದಿನಗಳ ಕಾಲ ಅವನು ಸೈಕಲ್ ತುಳಿದು ಸೈಕಲ್ನಲ್ಲಿ ಹೋಗಿ ವಾಪಸ್ ಬಂದ. ಮತ್ತೆ Ladakh ಇಗೆ ಹೋಗಬೇಕಂತ ನಾನು ಅವನಿಗೆ ಸಹಕಾರವನ್ನು ನೀಡಿದೆವು. ನಮ್ಮ ಕಾಲೇಜಿನವರು ಪ್ರತ್ಯೇಕವಾಗಿ ನಮ್ಮ ಹಳೆ ವಿದ್ಯಾರ್ಥಿಗಳು ಎಲ್ಲ ಧನ ಸಹಾಯವನ್ನು ಅವರೇ ಮಾಡಿದ್ದಾರೆ. ಸರಿ ಸುಮಾರು 1.5 ಲಕ್ಷಕ್ಕಿಂತಲೂ ಮಿಗಿಲಾಗಿ ನಾವು ವ್ಯಯ ಮಾಡಿದ್ದೇವೆ, ವೆಚ್ಚವನ್ನು ಭರಿಸಿದ್ದೇವೆ. ನಮ್ಮ ಕಾಲೇಜು ಇಂಥ ವಿದ್ಯಾರ್ಥಿಗಳಿಗೆ ಸಾಧನೆ ಮಾಡಲಿಕ್ಕೆ ಯಾವಾಗಲೂ ಬೆಂಬಲವನ್ನು ನೀಡ್ತಾ ಇದ್ದೇವೆ. ಯಾವ ಸಾಧನೆ ಬೇಕಾದರೂ ಆಗಲಿ, ಒಳ್ಳೆಯ ಸಾಧನೆ ಆದರೆ ನಮ್ಮ ಹತ್ರ ಬಂದರೆ ನಾವು ಸದಾ ಬೆಂಬಲವನ್ನು ನೀಡ್ತಾ ಇದ್ದೇವೆ. ದಿನೇಶ್ ಇನ್ನೂ ಕೂಡ ಮುಂದೆ ಏನಾದರೂ ಸಾಧನೆ ಮಾಡಬೇಕಾದ್ರೆ ನಾವು ಖಂಡಿತವಾಗಿಯೂ ಅವನ ಬೆನ್ನಿನಲ್ಲಿ ನಾವು ನಿಲ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.